ರೆಡಿ. ಇವತ್ತು Avatara Purusha two super movie. Seriously ಅಲ್ಲಿ ಏನಾಯ್ತಂದರೆ ಒಂದು ರಿಯಲ್ ಇನ್ಸಿಡೆಂಟ್ ಒಂದು ಹೇಳ್ತೀನಿ. ಮೂವಿಯಲ್ಲಿ ಕುತ್ಕೊಂಡಿದ್ದೀನಿ, ಪಾಪ್ಕಾರ್ನ್ ಇಟ್ಕೊಂಡಿದ್ದೀನಿ, ತಿಂತಾ ಇದ್ದೀನಿ. ಜಾಂಪ ಅಂತು, ಜಾಂಪ ಅಂದ ತಕ್ಷಣ ತಲೆ ತಿರುಗ್ತು. ನನ್ನ ತಲೆ ನನ್ನ ತಲೆ ತಿರುಗಿ ನನಗೆ ಭಯ ಆಗೋಯ್ತು. ಹಂಗೆ ಕೂಲ್ ಡ್ರಿಂಕ್ ಎಲ್ಲ ಮೇಲೆ ತಗೊಂಡ್ಬಿಟ್ಟು ಮೇಲ್ಗಡೆ ಬಿದ್ದೋಯ್ತು. ನನಗೆ ಭಯ ಆಯಿತು. ಆ್ಯಕ್ಚುಲಿ ಎಕ್ಸ್ಟ್ರಾರ್ಡಿನರಿ ಮೂವಿ, ಎಲ್ಲೂ ಬೋರ್ ಹೊಡೆದಿಲ್ಲ. ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಎಷ್ಟು ಬೇಗ ಆಯಿತು ಅಂದರೆ ನಮಗೆ ಗೊತ್ತಾಗಿಲ್ಲ ಇಷ್ಟು ಬೇಗ ಆಗೋಯ್ತಾ ಮೂವಿ ಅಂತ. ತುಂಬ ಸಂತೋಷ ಆಗ್ತಾಯಿದೆ. ನಾನು ಹೆಂಗಾದರೂ ಇವತ್ತು ರಾತ್ರಿ ತ್ರಿಶಂಕು ಲೋಕ ಹೋಗಲೇಬೇಕು ಅಂದ್ಕೊಂಡಿದ್ದೀನಿ, ಡೌಟೇ ಇಲ್ಲ. ಡೆಫಿನೆಟಾಗಿ ತ್ರಿಶಂಕು ಲೋಕ ಹೋಗಿ ಟ್ರೈ ಮಾಡ್ತೀನಿ ಇವತ್ತು. ಅಷ್ಟು ಮೋಟಿವೇಟ್ ಆಗಿದೆ ಮೂವಿ, ಅಷ್ಟು ಚೆನ್ನಾಗಿದೆ. ನಮ್ಮ ಶರಣ್ ಸರ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ, ಅಷ್ಟು ಕಾಮಿಡಿ ಇದೆ. ನಾನು ಎದುರ್ಕೊಂಡೆ ಸ್ಟಾರ್ಟಿಂಗ್ ಬರೋವಾಗ ಬರೀ ಭಯ ಆಗುತ್ತೆ ಭಯ ಆಗುತ್ತೆ ಅಂತ. ಭಯ ಎಲ್ಲ ಇಲ್ಲ, ಸೂಪರ್ ಎಂಟರ್ಟೈನಿಂಗ್ ಆಗಿದೆ, ಬೋರ್ ಹೊಡೆದಿಲ್ಲ. ಫ್ಯಾಮಿಲೀಸ್ ಮಕ್ಕಳೆಲ್ಲ ಬಂದು ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಮೂವಿ. ತುಂಬ ಖುಷಿ ಆಯಿತು ಇವತ್ತು ಈ ಮೂವಿ ಬಂದು ನೋಡಿದ್ದಕ್ಕೆ. ಸೇಮ್ ಟೈಮ್ ಜಂಪ ಅಂದ ತಕ್ಷಣ ಹೆಂಗೆ ಹಿಂಗೆ ನನಗೆ ಭಯ ಆಗೋಯ್ತು ಸೀರಿಯಸ್ಲಿ. ಕುತ್ಕೊಂಡಿದ್ದೀನಿ, ಅವ್ರು ಮೂರು ನಾಲ್ಕು ಸತಿ ಜಾಂಪ ಜಾಂಪ ಅಂದ ತಕ್ಷಣ ತಲೆ ನೋಡಿ ಹಿಂಗೇ ತಿರುಗಿ. ನನ್ನ ತಲೆ ನನ್ನ ಕೈಯಲ್ಲಿ ಇಟ್ಕೊಂಡು ಕುತ್ಕೊಂಡಿದ್ದೀನಿ, ಅದು ನನ್ನ ತಲೆ ಮೇಲೆ ಹಾಕ್ಕೊಂಡು ಇಲ್ಲ, ನನ್ನ ಕೈಯಲ್ಲಿರೋ ತಲೆ ಹೆಂಗೆ ತಿರುಗ್ತಾ ಇದೆ. ಅಷ್ಟು ಭಯಂಕರವಾಗಿದೆ, ಅಷ್ಟು ಚೆನ್ನಾಗಿದೆ. Super movie, hats off, seriously hats off, hats off. Director ಅವರು ಅಷ್ಟು ಹಾರ್ಡ್ ವರ್ಕ್ ಇದೆ ಡೈರೆಕ್ಟ್ರದ್ದು, ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ director. Super, thank you so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you.